ಗುರು ನಮಸ್ಕಾರ, ನಿಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ನೀವಿನ್ನೂ ನಮ್ಮ goldenpetskannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕೂಡ ಆಲ್ನಲ್ಲಿ ಸೆಟ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ ಆಮೆಗಳ ಬಗ್ಗೆ ಇನ್ನಷ್ಟು ಇನ್ಫಾರ್ಮೇಷನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೆ ವಿಡಿಯೋನೆಲ್ಲ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಹಾಗಾದರೆ ಮೊದಲಿಗೆ ಇದರದ್ದು ಟರ್ಟಲ್ದು ಶೆಲ್ ಯಾವ ಥರ clean ಮಾಡೋದು ಅಂತ ಹೇಳಿ ನೋಡೋಣ. ಇಲ್ಲಿಗ ನೀವು ನೋಡ್ತಾ ಇರ್ಬೋದು, ಟ್ರೇಯಲ್ಲಿ ಆಮೇಲೆ ನಾನು ತೆಗೆದಿಟ್ಕೊಂಡಿದ್ದೀನಿ. ಇದರ ಶೆಲ್ ಮೇಲೆ ನೀವು ಸರಿಯಾಗಿ ನೋಡಿದರೆ ಇಲ್ಲಿ ಪಾಚಿ ಕಟ್ಟಿದೆ, ಗ್ರೀನ್ ಕಲರ್ ನೋಡ್ತಾ ಇರ್ಬೋದು. ಹಾಗೆ ಈ ಥರ ಆಲ್ಗೆ ಕಟ್ಟೋದು ಇದೊಂದು ಕಾಮನ್ ಆಗಿರುತ್ತೆ. ನೀವು ಅಕ್ವೇರಿಯಮಲ್ಲೆಲ್ಲ ಸಾಕ್ತಿದ್ದೀರಾ ಅಂದರೆ ಇದನ್ನ ನೀವು ಅಟ್ಲೀಸ್ಟ್ ವಾರಕ್ಕೊಂದ್ಸರಿ clean ಮಾಡಬೇಕು. ಅಂದರೆ ಇದು ಪಾಚಿ ಕಟ್ಟಿದಾಗಲೆಲ್ಲ ನೀವು clean ಮಾಡಬೇಕಾಗುತ್ತೆ. ಇಲ್ಲಾಂದರೆ ಬೇರೆ ಬೇರೆ ಥರ ಶೆಲ್ಲಿಗೆ ಕಾಯಿಲೆ ಬರ್ಬೋದು. ಅದರಿಂದ Turtle ವೀಕಾಗಿ ಸಾಯೋ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಅದಕ್ಕೆ ಈ ಥರ ಆಲ್ಗೆ ಕಟ್ಟಿದಾಗಲೆಲ್ಲ clean ಮಾಡಬೇಕು ನೀವು. ಈಗ ನೀವು ನೋಡ್ತಾ ಇರ್ಬೋದು ಎಷ್ಟು ಗಲೀಜಾಗಿದೆ ಅಂತ ಹೇಳಿ. ಇಲ್ಲಿ ನೋಡ್ತಾ ಇರ್ಬೋದು ಫುಲ್ ಹಸಿರು ಕಲರ್ ಪಾಚಿ ಥರ ಕಟ್ಟಿದೆ. ನೋಡ್ತಾ ಇರ್ಬೋದು, ಸರಿ ಕಾಣ್ತಿದೆ ಅನ್ಕೊತೀನಿ ನಿಮಗೆ. ಹಾಗೆ ಈ ಟರ್ಟಲ್ಸ್ನ ನೋಡ್ಬೋದು, ಇದು ಚಿಕ್ಕದು, ಇದ್ರ ಮೇಲೂ ಪಾಚಿ ಕಟ್ಟಿದೆ. ಈಗ ಇದನ್ನು ಯಾವ ಥರ ನಾವು clean ಮಾಡ್ಬೇಕಂತ ಹೇಳಿ ತೋರಿಸ್ತೀನಿ ನಿಮಗೆ. ಗುರು, ನೀವು ಇದನ್ನ clean ಮಾಡೋದಕ್ಕೆ ಒಂದು ಟೂತ್ ಬ್ರಷ್ನ ನೀವು ತಗೊಳ್ಬೇಕಾಗುತ್ತೆ. ಯಾವ ಬ್ರ್ಯಾಂಡದ್ದು ಬೇಕಾದ್ರೂ ತಗೊಳ್ಳಿ, ನಿಮ್ಮಿಷ್ಟ. ಹಾಗೆ ನೀವು ಡೈಲಿ ಹಲ್ಲುಜ್ಜಕ್ಕೆ ಯೂಸ್ ಮಾಡ್ತೀರಲ್ಲ, ಆ ಬ್ರಷಲ್ಲೆಲ್ಲ ತಿಕ್ಕಕ್ಕೆ ಹೋಗಬೇಡಿ. ಇದಕ್ಕಂತಲೇ ನೀವು ಸಪ್ರೇಟಾಗಿ ತಗೊಳ್ಬೇಕಾಗುತ್ತೆ. ಇದನ್ನ ಜಸ್ಟ್ ಇದೇ ಥರ ಶೆಲ್ ಮೇಲೆ ಚೆನ್ನಾಗಿ ತಿಕ್ಕಬೇಕಾಗುತ್ತೆ ಅಷ್ಟೇ. ಇದಕ್ಕೆ ಸೋಪು ಶಾಂಪು ಅದೇ ಥರ ಯೂಸ್ ಮಾಡಬೇಡಿ. ನಾನು ಸುಮಾರು ಜನ ಹೇಳೋದನ್ನ ಕೇಳಿದ್ದೀನಿ, ಸೋಪ್ ಅಥವಾ ಶಾಂಪು ಹಾಕಿ ತೊಳಿರಿ ಅಂತ. ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಇದರಿಂದ ಶೆಲ್ಲಿಗೆ ಏನಾದರೂ ಎಫೆಕ್ಟ್ ಆಗ್ಬೋದು ಅಥವಾ ಕಣ್ಣಿಗೆಲ್ಲ ಹೋದರೆ ಸುಮಾರು ಪ್ರಾಬ್ಲಮ್ ಆಗ್ಬೋದು. ಅದಕ್ಕೆ ನ್ಯಾಚುರಲಾಗಿ ಈ ಥರ ಬರೀ clean ಮಾಡಿ ಟೂತ್ ಬ್ರಷಲ್ಲಿ ಸಾಕಾಗುತ್ತೆ. ನೋಡ್ತಾ ಇರ್ಬೋದು, ಇದೇ ಥರ ಒಂದು ಕೈಯಲ್ಲಿ ಹಿಡ್ಕೊಂಡು ಇನ್ನೊಂದು ಕೈಯಲ್ಲಿ ಈ ಥರ ಟೂತ್ ಬ್ರಷಿಂದ ನೀವು clean ಮಾಡಬೇಕಾಗುತ್ತೆ. ಮೇಲ್ಗಡೆ ಹಾಗೆ ಕೆಳಗಡೆ ಎರಡು ಕಡೆಯೂ clean ಮಾಡಿ ಚೆನ್ನಾಗಿ ಈ ಥರ ಚೆನ್ನಾಗಿ clean ಮಾಡಿ ಆಲ್ಗೆ ಎಲ್ಲ ಇದ್ದರೆ ತೆಗಿಬೇಕಾಗುತ್ತೆ. ಆವಾಗ Turtle ಹೆಲ್ತಿಯಾಗಿರುತ್ತೆ, ಹಾಗೆ ಯಾವುದೇ ಥರ ಕಾಯಿಲೆ ಕೂಡ ಬರೋದಿಲ್ಲ. ಶೆಲ್ಲೆಲ್ಲ ಕ್ಲೀನಾಗಿ ಶೈನ್ ಆಗ್ತಿರುತ್ತೆ. ಹಾಗೆ ಈಗ ನೋಡ್ತಾ ಇರ್ಬೋದು, ಎರಡು ಟರ್ಟಲ್ಸ್ ನಾನು clean ಮಾಡಿದ್ದೀನಿ, ಎಷ್ಟೊಂದು ಚೆನ್ನಾಗಿದೆ ಅಂತ ನೋಡ್ತಾ ಇರ್ಬೋದು. ಮೊದಲಿಗೆ ತುಂಬ ಗಲೀಜಿತ್ತು, ಆಲ್ಗೆ ಎಲ್ಲ ಕಟ್ಟಿ clean ಮಾಡಿ ಅದ್ರ ಮೇಲೆ ಈ ಥರ ಕಾಣುತ್ತೆ. ನೋಡ್ತಾ ಇರ್ಬೋದು. ಇದ್ರದ್ದು clean ಮಾಡೋದೆಲ್ಲ ಮಾಡೋಕ್ಕಾಗಿಲ್ಲ, ಯಾಕಂದರೆ ಒಂದು ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ಇನ್ನೊಂದು ಕೈಯಲ್ಲಿ ಈ ಥರ clean ಮಾಡೋದಕ್ಕೆ ಸರಿ ಆಗ್ತಾ ಇರಲಿಲ್ಲ. ಅದಕ್ಕೆ ಅದನ್ನೆಲ್ಲ ತೋರ್ಸೋಕ್ಕಾಗಿಲ್ಲ. ನೋಡ್ತಾ ಇರ್ಬೋದು, clean ಮಾಡಿ ಅದ್ರ ಮೇಲೆ ಈ ರೀತಿ ಕಾಣುತ್ತೆ. ನೀವು ಕೂಡ ಇದೇ ಥರ clean ಮಾಡಬೇಕು. ನೋಡ್ತಾ ಇರ್ಬೋದು, ಎರಡನ್ನೂ clean ಮಾಡಿದ್ದೀನಿ.
ಗುರು, ನೀವು ಇಷ್ಟ ತನಕ ನೋಡಿದ್ದು ಟರ್ಟಲ್ನ ಯಾವ ಥರ clean ಮಾಡಬೇಕಂತ ಹೇಳಿ ಆಗಿತ್ತು. ಹಾಗೆ ಈಗ ಈ ಟರ್ಟಲ್ಸ್ನ ಯಾವ ಥರ ಸೂರ್ಯನ ಬಿಸಿಲಿಗೆ ತರಬೇಕು ಅಂತ ಹೇಳಿ ಈಗ ನೋಡೋಣ. ಇಲ್ಲಿಗ ನೀವು ನೋಡ್ತಾ ಇರ್ಬೋದು, ನಾನು ಎರಡು ಟರ್ಟಲ್ಸ್ನ ಈ ಥರ ಸೂರ್ಯನ ಬಿಸಿಲಿಗೆ ಇಟ್ಟಿದ್ದೀನಿ. ಈ ಥರ ಯಾಕೆ ಇಡಬೇಕಂದ್ರೆ ಇದಕ್ಕೊಂದು ನ್ಯಾಚುರಲ್ ಆಗಿ ಅದಕ್ಕೆ ಬೇಕಾಗಿರೋ ವಿಟಮಿನ್ಸ್ ಎಲ್ಲ ಸೂರ್ಯನ ಬಿಸಿಲಿಂದ ಸಿಗುತ್ತೆ. ಹಾಗೆ ಇದು ಬೇರೆ ಕಡೆ ನೇಚರಲ್ಲಾದರೆ ಅವು ಡೈರೆಕ್ಟಾಗಿ ಯಾವಾಗ ಬೇಕವು ಹೊರಗಡೆ ಬಂದು ಸೂರ್ಯನದು ಕಿರಣಗಳನ್ನು ತಗೊತವೆ. ನಾವು ಮನೇಲಿ ಸಾಕೋದ್ರಿಂದ ನಾವು ಇದನ್ನೆಲ್ಲ ಪ್ರೊವೈಡ್ ಮಾಡಬೇಕು. ಆವಾಗ ಮಾತ್ರ ಅದಕ್ಕೆ ಏನೇನು ವಿಟಮಿನ್ಸ್ ಎಲ್ಲ ಬೇಕು ಅದೆಲ್ಲ ಸಿಗುತ್ತೆ. ಈ ಥರ ಸನ್ ಬಾಸ್ಕಿಂಗು ಯಾವ ಥರ ಮಾಡಬೇಕಂದ್ರೆ, ನೀವೇನಾದರೂ ಈ ಥರ ಟಬ್ ಏನಾದರೂ ತಗೊಂಡು ಅದರಲ್ಲಿ ಬಿಡ್ಬೋದು. ನಾನಿಲ್ಲಿ ಈ ಥರ ಟಬ್ಬನ್ನು ತಗೊಂಡು ಇದರಲ್ಲಿ ಬಿಟ್ಟಿದ್ದೀನಿ. ನಮ್ಮ Turtle ಎರಡು ಬಾಸ್ಕಿಂಗ್ ಮಾಡ್ತಾ ಇದ್ದಾವೆ. ಹಾಗೆ ನೋಡ್ತಾ ಇರ್ಬೋದು, ಕೆಳಗಡೆ ಲೈಟಾಗಿ ನೀರನ್ನು ಹಾಕಿರ್ತೀನಿ. ಯಾಕಂದರೆ ಸನ್ಲೈಟಿಂದ ಈ ಏನು ಟಬ್ ಇರುತ್ತಲ್ಲ ಪ್ಲಾಸ್ಟಿಕ್ಕಿಂದ, ಅದು ಬಿಸಿಯಾಗಿ ಟರ್ಟಲಿಂದು ಕಾಲೆಲ್ಲ ಸುಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೆ ಈ ಥರ ಲೈಟಾಗಿ ನೀರು ಹಾಕಿದರೆ ಅದರದ್ದು ಕಾಲೆಲ್ಲ ಸುಡದೆ ಚೆನ್ನಾಗಿರ್ತವೆ. ಸೊ ಇದೊಂದು ಗಮನದಲ್ಲಿ ಇಟ್ಕೊಳ್ಳಿ. ಲೈಟಾಗಿ ನೀರನ್ನು ಹಾಕಿ ಕೆಳಗಡೆ, ಆಮೇಲೆ ಬಾಸ್ಕಿಂಗಿಗೆ ಈ ಥರ ಬಿಡಿ. ಹಾಗೆ ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಸೈಡು ನೆರಳಿದೆ, ಹಾಗೆ ಇನ್ನೊಂದು ಸೈಡು ಬಿಸಿಲು ಬೀಳ್ತಾ ಇದೆ. ಈ ಟರ್ಟಲ್ಸ್ಗೆ ಎಷ್ಟು ಸನ್ಲೈಟ್ ಬೇಕೋ ಅಷ್ಟನ್ನು ಮಾತ್ರ ಅವು ತಗೊಂತವೆ. ಅದಾದ್ರ ಮೇಲೆ ಬಂದು ಈ ಥರ ನೆರಳಲ್ಲಿ ಕೂರ್ತವೆ. ಜಾಸ್ತಿ ಸನ್ಲೈಟ್ ಆದರೂ ಕೂಡ ಸನ್ಸ್ಟ್ರೋಕ್ ಅಂತ ಹೇಳಿ ಆಗಿ ಟರ್ಟಲ್ಸ್ ಎಲ್ಲ ಸಾಯ್ತವೆ. ಅದಕ್ಕೆ ನೀವು ಈ ಥರ ಅರ್ಧ ಬಿಸಿಲು ಹಾಗೆ ಅರ್ಧ ನೆರಳಿರೋ ಥರ ಬಿಟ್ಟು ಈ ಥರ ಸನ್ ಬಾಸ್ಕಿಂಗ್ಗೆ ಬಿಡ್ಬೋದು. ನೀವು ಇದನ್ನ ಎಷ್ಟು ಟೈಮ್ ಬಿಡಬೇಕಂದ್ರೆ 2 ದಿನಕ್ಕೊಂದ್ಸರಿ ಬಿಟ್ಟರೆ ಒಳ್ಳೆಯದು. ನಿಮ್ಗೆ ಆಗಿಲ್ಲ ಅಂದರೆ ವಾರದಲ್ಲೊಂದು 2 ಸರಿನಾದರೂ ಈ ಥರ ನೀವು ಬಿಡಬೇಕಾಗಿತ್ತೆ. ಇದರಿಂದ ಟರ್ಟಲ್ಸ್ ಹೆಲ್ತಿಯಾಗಿರ್ತವೆ. ಹಾಗೆ ಏನೇನು ಬೇಕು ಗ್ರೋತಿಗೆ ಅದನ್ನೆಲ್ಲ ಅವೇ ಪ್ರೊವೈಡ್ ಮಾಡ್ಕೊತವೆ.
ಹಾಗೆ ಯಾವ ಟೈಮಿಂಗ್ಸಲ್ಲಿ ಟರ್ಟಲ್ನ ಸನ್ಬಾತಿಂಗ್ಗೆ ಬಿಡಬೇಕಂದ್ರೆ, ಬೆಳಗ್ಗಿನ 7 ಗಂಟೆಯಿಂದ 9 ಗಂಟೆ ತನಕ ಬಿಸಿಲು ಬರುತ್ತಲ್ಲ, ಆ ಟೈಮಲ್ಲಿ ನೀವು ಬಿಡಬೇಕಾಗುತ್ತೆ. ಆ ಸನ್ಲೈಟ್ ಇರುತ್ತಲ್ಲ, ಅದು ತುಂಬ ಒಳ್ಳೆಯದಾಗಿರುತ್ತೆ. ಅದಕ್ಕೆ ಅದೇ ಟೈಮಲ್ಲಿ ನೀವು ಡೈರೆಕ್ಟಾಗಿ ಬಿಡಬೇಕು ಈ ಟರ್ಟಲ್ಸ್ನ. ನೀವು ಬೇರೆ ಟೈಮಿಂಗ್ಸಲ್ಲೆಲ್ಲ ಬಿಡಬಾರ್ದು. 7 ಗಂಟೆಯಿಂದ 9 ಗಂಟೆಗೆ ಏನು ಬಿಸಿಲು ಬಿಡುತ್ತಲ್ಲ, ಅವಾಗ ಮಾತ್ರ ಇದನ್ನ ಈ ಥರ ಸನ್ಬಾಸ್ಕಿಂಗ್ಗೆ ಬಿಡಬೇಕಾಗುತ್ತೆ.
ಗುರು, ಇಷ್ಟೊತ್ತು ನೋಡಿದ್ರಲ್ಲ ಯಾವ ಥರ ಸನ್ಬಾಸ್ಕಿಂಗ್ನ ಕೊಡಬೇಕಂತ ಹೇಳಿ. ಹಾಗೆ ನೀವೇನು ಟರ್ಟಲ್ಸ್ನ ಅಕ್ವೇರಿಯಮಲ್ಲಿ ಸಾಕ್ತಾ ಇದ್ದೀರಾ ಅಂದರೆ ನೀವು ವಾರದಲ್ಲಿ ಒಂದು 3ರಿಂದ 4 ದಿನ ಯಾವಾಗಲಾದ್ರೂ ಒಂದು ಅರ್ಧ ಗಂಟೆ ಟರ್ಟಲ್ಸ್ ಜೊತೆ ಟೈಮ್ನ ಸ್ಪೆಂಡ್ ಮಾಡಿ. ಈ ಥರ ಹೊರಗಡೆ ಬಿಟ್ಟು ನೇಚರಲ್ಲಿ ಸ್ವಲ್ಪ ಬಿಟ್ಟು ಅದ್ರ ಜೊತೆ ಟೈಮ್ನ ಸ್ಪೆಂಡ್ ಮಾಡಿ. ಯಾಕಂದರೆ ಅಕ್ವೇರಿಯಮಲ್ಲೇ ಇದ್ದಿದ್ದು ಸ್ವಲ್ಪ ಅವಕ್ಕೆ ಸ್ಪೇಸ್ ಜಾಸ್ತಿ ಸಿಗೋಲ್ಲ ಅದರಲ್ಲಿ. ಅದಕ್ಕೆ ಈ ಥರ ಹೊರಗಡೆ ಬಿಡೋದ್ರಿಂದ ಅದರದ್ದು ಎಲ್ಲದು ಪಾರ್ಟ್ಸ್ ಎಲ್ಲ ಇರ್ತಲ್ಲ, ಅದೆಲ್ಲ ಸ್ವಲ್ಪ ಸ್ಟ್ರಾಂಗ್ ಆಗುತ್ತೆ. ಈ ಥರ ಬಿಟ್ಟು ಅವು ಓಡಾಡ್ತವೆ. ಹಾಗೆ ನೇಚರಲ್ಲಿ ಇರೋ ಥರ ಫೀಲಿಂಗ್ ಕೂಡ ಬರ್ತದೆ ಅದಕ್ಕೆ. ಹಾಗೆ ನೀವು ಅದ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ಒಂದು ಒಳ್ಳೆ ಬಾಂಡ್ ಕೂಡ ನಿಮ್ಮದು ಹಾಗೆ Turtle ಮಧ್ಯೆ ಒಂದು ಕ್ರಿಯೇಟ್ ಆಗುತ್ತೆ. ಈ ಥರ ಯಾವಾಗಲಾದರೂ ಒಂದು ಅರ್ಧ ಮುಕ್ಕಾಲು ಗಂಟೆ ಟೈಮ್ನ ಸ್ಪೆಂಡ್ ಮಾಡಿ. ಮರಿಬೇಡಿ, ನೀವು ಅದ್ರ ಜೊತೆನೇ ಇರಬೇಕು. ಯಾಕಂದರೆ ಬೇರೆ ಪ್ರಾಣಿ ಪಕ್ಷಿ ಯಾವುದಾದ್ರೂ ಬಂದು ಹಿಡ್ಕೊಂಡು ಹೋಗೋ ಚಾನ್ಸಸ್ಸು ಇರುತ್ತೆ.
ಗುರಿಯನ್ನು ಇದಿಷ್ಟು ಇವತ್ತಿನ ಒಂದು ವಿಡಿಯೋ ಆಗಿತ್ತು. ಇದರಲ್ಲಿ ಟರ್ಟಲ್ ಶೆಲ್ಲನ್ನು ಯಾವ ಥರ clean ಮಾಡಬೇಕು, ಹಾಗೆ ಯಾವ ಥರ ಸನ್ ಬಾಸ್ಕಿಂಗ್ನ ಕೊಡಬೇಕಂತ ಹೇಳಿ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ನಿಮಗೆ ಏನಾದರೂ ಡೌಟ್ ಇದ್ದರೆ ಕೆಳಗಡೆ ಕಮೆಂಟ್ ಮಾಡ್ಬೋದು. ನಿಮ್ಮ ಫ್ರೆಂಡ್ಸ್ ಜೊತೆ ಇದನ್ನ ಶೇರ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನು ಮುಂದೆ ಬರೋ ದಿನಗಳಲ್ಲಿ ಇದಕ್ಕೆ ಯಾವ್ಯಾವ ಥರ ಫುಡ್ಡನ್ನ ಕೊಡ್ಬೋದು ಅಂತ ಹೇಳಿ ಸಪ್ರೇಟಾಗಿ ವಿಡಿಯೋ ಮಾಡ್ತೀನಿ. ಇದೇ ಥರ ಹೆಚ್ಚಿನ ವೀಡಿಯೋಸ್ ಹಾಗೆ ಅಪ್ಡೇಟ್ಸ್ಗೆ ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ಟು ಸಪೋರ್ಟ್ ಮಾಡ್ತಾಯಿರಿ. ಸಿಗೋಣ ಒಂದು ಮುಂದಿನ ವಿಡಿಯೋದಲ್ಲಿ. ಬಾಯ್.